ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಟಿ.ನರಸೀಪುರ ತಾಲೂಕು ಘಟಕದ ವತಿಯಿಂದ ಟಿ.ನರಸೀಪುರ ಪಟ್ಟಣದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಇತ್ತೀಚೆಗೆ ನಿಧನರಾದ ಹಿರಿಯ ರೈತ ಮುಖಂಡ ಯಾಚೇನಹಳ್ಳಿ ಶಿವಣ್ಣ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಆರ್ ಎಂಸಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರೈತ ಸಂಘದ ಸಭೆಯಲ್ಲಿ ಭಾಗಿಯಾಗಿದ್ದ ರೈತ ಮುಖಂಡರು ಅಗಲಿದ ರೈತ ಮುಖಂಡ ಯಾಚೇನಹಳ್ಳಿ ಶಿವಣ್ಣರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಗೌರವ ಸಲ್ಲಿಸಿದರು. ಈ ವೇಳೆ ಸಂಘದ ತಾಲೂಕು ಅಧ್ಯಕ್ಷ ಕರೋಹಟ್ಟಿ ಕುಮಾರಸ್ವಾಮಿ ಅವರು ಮಾತನಾಡಿದರು. ಇನ್ನು ಇದೇ ವೇಳೆ ಜಿಲ್ಲಾಧ್ಯಕ್ಷರಾದ ವಸಂತಕುಮಾರ್, ವಿಭಾಗೀಯ ಪ್ರಧಾನ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜು ಸೇರಿದಂತೆ ವಿವಿಧ ರೈತ ಮುಖಂಡರು ಹಾಜರಿದ್ದರು.
ಅಪಮಾನ ಮಾಡಬಾರ್ದು. ಕೃಷಿ ಕ್ಷೇತ್ರ ಇವತ್ತು ನಮಗೆ ನಿಜವಾಗ್ಲೂ ಆರ್ಥಿಕವಾಗಿ ನಾವು ಏನೇ ಮಾಡಿದ್ರು ಕೂಡ ನಮ್ಮ ಏನು ನಾವು ಬಂಡವಾಳ ಹಾಕ್ತಿದೀವೋ ಆ ಬಂಡವಾಳಕ್ಕೆ ಸರಿಯಾದ ಶ್ರಮಕ್ಕೆ ತಕ್ಕಂತೆ ನಮಗೆ ಫಲ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ನಮ್ಮನ್ನ ಆಳಂತ ಸರ್ಕಾರಗಳು. ಆ ಸರ್ಕಾರಗಳನ್ನ ನಾವು ಬದಲಾವಣೆ ಮಾಡ್ಬೇಕಾದ್ರೆ, ಸರ್ಕಾರ ರೈತರ ಪರವಾಗಿ ಬರ್ಬೇಕಾದ್ರೆ ನಾವು ವಿಚಾರವಂತರು, ಮತದಾರರು ಎಚ್ಚೆತ್ಕೊಂಡು ಆ ಒಂದು ದಿಕ್ಕಿನಲ್ಲಿ ಯೋಗ್ಯರನ್ನು ಆಯ್ಕೆ ಮಾಡ್ಕೊಳ್ಳೋ ರೀತಿಯಲ್ಲಿ ನಾವು ಮಾಡಿದಾಗ ಮಾತ್ರ ಇದೆಲ್ಲ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೂ ಕೂಡ ಈ ಚಳುವಳಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಆಗಿದೆ ಅಂದರೆ ಈ ಚಳುವಳಿ ಮಾರ್ಗದಿಂದ ಮಾತ್ರ. ಇಂಥ ಒಂದು ಮಾರ್ಗದಲ್ಲಿ ಇವತ್ತು ಏನು ನ ಶಿವಣ್ಣವರ ನೆನಪು ನೆನಪು ಮಾಡ್ಕೊಳ್ಳೋದ್ರ ಜೊತೆಗೆ ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ಚಿರಶಾಂತಿ ದೊರಕಲಿ, ರೈತ ಸಮುದಾಯ ಪರವಾಗಿ ಹೋರಾಟ ಮಾಡಿದಂಥ ಮಹಾನ್ ಹಿರಿಯ ಚೇತನರಿಗೆ ಅಗಲಿದ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ತಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅವರ ಒಂದು ಶ್ರದ್ಧಾಂಜಲಿ ಸಭೆಗೆ ಭಾಗವಹಿಸಿದ ಪರಿಸ್ಥಿತಿಲಿ ನಮ್ಮ ಬದುಕು, ನಮ್ಮ ಅಸ್ತಿತ್ವನ ಉಳಿಸ್ಕೋಬೇಕಾದ್ರೆ ಏನು ಏನು ಉದ್ಯೋಗ ಅಂತಂದ್ರೆ ಸರ್ಕಾರದ ಉದ್ಯೋಗನೇ ಬಾರಿ ಬಾರಿ ಬಾ ಪ್ರಾಮುಖ್ಯ ಅನ್ನೋದು ಇವತ್ತು ಎಲ್ಲರೂ ಮಗನಿಗೆ ಈ ಕಸಬು ಬೇಡಪ್ಪ, ನನ್ನ ಮಗ ಎಲ್ಲರೂ ಸರ್ಕಾರಿ ನೌಕರನ್ನ ಅವಲಂಬಿಸ್ಕೊಂಡು ಅವನಾದ್ರೂ ನೆಮ್ಮದಿಯಾಗಿರ್ಲಿ ಅನ್ನೋದನ್ನ ತನ್ನ ತಂದೆ ಕುಟುಂಬ, ರೈತ ಕುಟುಂಬದಲ್ಲಿರೋರಕ್ಕೂ ಕೂಡ ಇವತ್ತು ನಗರವಾಸ ನಗರದಲ್ಲಿ ವಲಸೆ ಹೋಗಕ್ಕೆ ಪ್ರೋತ್ಸಾಹ ಕೊಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇದರಿಂದ ಮುಂದೆ ಈ ದೇಶಕ್ಕೆ ಆಹಾರ ಭದ್ರತೆಗೆ ಧಕ್ಕೆ ಆಗ್ತದೆ. ಮತ್ತು ಇವತ್ತು ಈ ಸಂಘಟನೆ ಮುಂದುವರಿಸ್ತಾ ಇದ್ದೀರಿ. ಆ ಮುಂದುವರ್ಸಂಥ ಒಂದು ಸಂಘಟನೆ ಮುಂದಕ್ಕೆ ಮುಂದಿನ ಜ ಯುವಕರಿಗೆ ಆದರ್ಶವಾಗಿ ಕೊಡೋಂಥ ಕೆಲಸ ಈ ತಾಲೂಕು ನರಸೀಪುರ ತಾಲೂಕಲ್ಲಿ ಆಗಲಿ. ಏಕೆಂದರೆ ಇವತ್ತು ಹೋರಾಟ ಇಲ್ಲಿಗೆ ಕೊನೆ ಆದರೆ ಆಗಲ್ಲ. ಮುಂದೆ ಈ ಸಂಘಟನೆ ಚಳುವಳಿ ಈ ದೇಶದಲ್ಲಿ ಈ ರೈತ ಸಮುದಾಯಕ್ಕೆ ಮೂಲಕ ನಾವು ಹೋರಾಟ ಮಾಡಿದ್ರೆ ಈ ದೇಶದ ಆಹಾರ ಭದ್ರತೆಗೆ ಧಕ್ಕೆ ಆಗ್ತದೆ. ಮತ್ತು ಕೃಷಿ ಕ್ಷೇತ್ರ ಇಷ್ಟೊಂದು ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ಕ್ಷೇತ್ರ ಮುಂದಿನ ದಿನ ಬೇರೆ ಬಂಡವಾಳಶಾಹಿ ಕೈಗೆ ಹೋಗಿ ಆಹಾರಕ್ಕೆ ಹಾಹಾಕಾರ ಉಂಟಾಗುವಂಥ ಪರಿಸ್ಥಿತಿ ಇವತ್ತು ನಾವು ಎದುರಿಗೆ ನೋಡ್ತಾ ಇದ್ವಿ. ಹಲವಾರು ಇವತ್ತು ರೈತರ ಭೂಮಿನ ಕೈತಪ್ಪೋಗುವಂಥದ್ದು ಸಂದರ್ಭಗಳು, ಸನ್ನಿವೇಶಗಳು ನೋಡ್ತಾ ಇದ್ವಿ. ಭೂ ಸುಧಾರಣಾ ಕಾಯ್ದೆ ಇವತ್ತು ರದ್ದಾದ ನಂತರ ಇವತ್ತು ಸಣ್ಣ ಹಿಡುವಳಿದಾರರ ಭೂಮಿ ಎಲ್ಲ ಬಂಡವಾಳಶಾಹಿಗಳ.
ಕಾಲಕ್ಕೆ ಪ್ರಜ್ಞೆಯನ್ನು ಮೂಡಿಸಿ ಹೋರಾಟವನ್ನು ಕೊಟ್ಟಿರ್ತಕ್ಕಂಥ ಚಳುವಳಿಗಳು. ಆದರೆ ಈ ಚಳುವಳಿಗಳಿಂದ ಏನೇನು ಬದಲಾವಣೆಗಳಾಗಿದೆ ಅಂತ ಹೇಳಕ್ ಹೋದ್ರೆ ಗಂಟುಕಟ್ಲಾಗುತ್ತೆ. ಏನು ರೈತ ಬೆಳಿತಾನೆ, ಆ ಬೆಲೆಗೆ ಒಂದು ವೈಜ್ಞಾನಿಕ ಬೆಲೆ ಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ ಹೋರಾಟವನ್ನು ಇಟ್ಕೊ ಸರ್ಕಾರ ಮುಂದೆ ಮಂಡಿಸಿದ್ರು. ಹದಿಮೂರು ಬೇಡಿಕೆಗಳನ್ನ ಇಟ್ಕೊಂಡು, ಒತ್ತಾಯಗಳನ್ನು ಇಟ್ಕೊಂಡು ಪ್ರಪ್ರಥಮ ಬಾರಿಗೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಇಡೀ ಸರ್ಕಾರಗಳು ರೈತರನ್ನ ಕರೆದು ಮಾತನಾಡುವಂಥ ಸನ್ನಿವೇಶವನ್ನ ಸೃಷ್ಟಿ ಮಾಡಿದಂಥ ಮಹಾನಾಯಕರುಗಳು. ಏನು ಹತ್ತೊಂಬತ್ತು ಬೆ ಒತ್ತಾಯಗಳು, ರೈತ ಬೆಳೆದಂಥ ಎಲ್ಲ ಬೆಳೆಗಳಿಗೆ ಒಂದು ವೈಜ್ಞಾನಿಕ ಬೆಲೆ ಬೇಕು, ಏನು ಕೈಗಾರಿಕೆಗಳಲ್ಲಿ ಉತ್ಪಾದನೆ ಮಾಡಿದಂಥ ಬೆಳೆಗಳಿಗೆ ನಿಗದಿ ಮಾಡುವಂಥ ಅಧಿಕಾರ ಆ ಮಾಲೀಕನಿಗೆ ಅಧಿಕಾರ ಇರ್ತದೆ. ಅದೇ ರೀತಿ ರೈತ ಜಾತಿ ಧರ್ಮವನ್ನು ಮೀರಿ ದೇಶಕ್ಕೆ ಅನ್ನ ಹಾಕಂತ ರೈತನಿಗೆ ಬೆಳೆದಂಥ ಬೆಳೆಗಳಿಗೆ ಒಂದು ಐವತ್ತು ವರ್ಷ ಆದಮೇಲೆ ಅವ್ರಿಗೆ ಪಿಂಚಣಿ ಕೊಡಬೇಕು ಅಂತೇಳಿ ಶುರು ಮಾಡಿದವರು ರೈತ ಸಂಘ. ಇವತ್ತು ಐನೂರು ರೂಪಾಯಿ ಆಗಲಿ ಸಾವಿರ ರೂಪಾಯಿ ಆಗಲಿ ಪಿಂಚಣಿ ಜಾರಿ ಆಗ್ತಾ ಇದೆ. ಮತ್ತೆ ವಿಧವೆ ವೇತನ, ಮತ್ತೆ ನಮ್ಮ ಹೆಣ್ಮಕ್ಳಿಗೆ ಕಾಯಿಲೆಗೆ ತುತ್ತಾಗ್ತಾರೆ, ಅವ್ರಿಗೆ ಹೆಲ್ತ್ ಕಾರ್ಡ್ ಕೊಡಬೇಕು ಅಂತೇಳಿ ಯಶಸ್ವಿ ಯೋಜನೆಯನ್ನು ಶುರು ಮಾಡಿದವರು ರೈತ ಸಂಘದ ಒತ್ತಾಯದಿಂದ. ಮತ್ತೆ ರೈತರಿಗೆ ಸಾಲ ಮನ್ನಾ ಮಾಡಬೇಕು, ಅವ್ರಿಗೆ ಬಡ್ಡಿ ರಹಿತವಾಗಿ ಸಾಲ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದಂಥ ರೈತ ಸಂಘಟನೆ. ಇನ್ನು ಅನೇಕ ವಿಚಾರಗಳನ್ನು ಆಯಾ ಕಾಲಕ್ಕೆ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಆ ಎಲ್ಲ ಹೋರಾಟಗಳಲ್ಲಿ ಶಿವಣ್ಣನವರು ಭಾಗಿಯಾಗಿದ್ದಾರೆ. ಅದರಿಂದ ಇನ್ನು ಅನೇಕ, ನೀವು ಮೈಸೂರು ನಂಜನಗೂಡು ತಾಲೂಕಾಗಿರ್ಬೋದು, ನರಸೀಪುರ ಆಗಿರ್ಬೋದು, ಮೈಸೂರು ಆಗಿರ್ಬೋದು. ಉದಾಹರಣೆಗೆ ನಿಮ್ಮ ನಂಜನಗೂಡು ತಾಲೂಕಿನಲ್ಲಿ, ನರಸೀಪುರ ತಾಲೂಕಿನಲ್ಲಿ ಭತ್ತದ ವಿಚಾರ ಬಂದಾಗ ಖರೀದಿ ಕೇಂದ್ರ ತೆಗೆದು ಸಾಮಾನ್ಯ ಕಾರ್ಯಕರ್ತರಾಗಿ ಅವ್ರ ನಡವಳಿಕೆ, ಅವರ ಬದ್ಧತೆ ಬಗ್ಗೆ ಕೂಡ ಅನೇಕ ಜನ ಮಾತನಾಡಿದ್ದೀವಿ. ನಾವೇನು ಒತ್ಕೊ ಹೋಗಲ್ಲ, ಹುಟ್ತೀವಿ, ಸಾಯ್ತೀವಿ, ಏನು ಒಳ್ಳೇದು ಮಾಡ್ತೀವಿ ಅದನ್ನೇ ನಾಲ್ಕು ಜನ ಸ್ಮರಣೆ ಮಾಡೋಂಥದ್ದು. ಎಲ್ಲ ಜಾತಿಗಳು ಕೂಡ ಸತ್ತ ಮೇಲೆ ಅವರ ಅವ್ರದಂಥ ಕರ್ಮ ಅವರವರ ಪದ್ಧತಿ ಪ್ರಕಾರ ಮಾಡ್ತೀವಿ. ಆದರೆ ಶಿವಣ್ಣವ್ರ ಬಗ್ಗೆ ತಾಲೂಕಿನ ಒಂದು ಭಾಗದಲ್ಲಿ ಕುಂತು ನಾವು ನೀವು ಎಲ್ಲ ವರ್ಗದ ಜನ ಒಂದು ಸಂಘಟನೆ ನೇತೃತ್ವದಲ್ಲಿ ಇವತ್ತು ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ತಕ್ಕಂಥ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂಥದ್ ಬಗ್ಗೆ, ಅವರಿಗೆ ಗೌರವ ಕೊಡ್ತಕ್ಕಂಥ ಬಗ್ಗೆ ತಾಲೂಕಿನ ರೈತ ಸಂಘಕ್ಕೆ ಮೊದಲನೇದಾಗಿ ನಾನು ಕೃತಜ್ಞತೆಯನ್ನು ಸಲ್ತಾ, ಇನ್ನೂ ಅನೇಕ ಹೋರಾಟಗಳಿದೆ, ಇನ್ನು ಸಮಯ ಬಂದಾಗ ಮಾತಾಡೋಣ. ಮತ್ತೆ ನಮ್ಮ
ಅವರು ಅವರ ಕುಟುಂಬ ವರ್ಗದವ್ರಿಗೆ ಯಾಚನಹಳ್ಳಿ ಶಿವಣ್ಣನವರು ಅವರ ಸವಿ ನೆನಪಿಗಾಗಿ ಇವತ್ತು ನಾವು ಇವತ್ತು ಶ್ರದ್ಧಾಂಜಲಿ ಸಭೆನ ಹಮ್ಮಿಕೊಂಡಿದ್ದು, ಅವರ ಮನೆಗೆ ಅವರ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯ ಕೊಟ್ಟು ಮತ್ತೆ ಶಿವಣ್ಣವರು ಹುಟ್ಟು ಬರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಅವರ ಕುಟುಂಬ ವರ್ಗಕ್ಕೆಲ್ಲ ಒಳ್ಳೇದು ಮಾಡಲಿ. ನಮ್ಮ ರೈತ ಸಂಘಕ್ಕೆ ರೂವಾರಿಗಳಾಗಿದ್ದಂತಹ ಧೀಮಂತ ಒಬ್ಬ ನಾಯಕನ ನಾವು ಕಳ್ಕೊಂಡಿವಿ. ಅವರು ಮತ್ತೊಂದು ಸರಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಬಂದು ಪ್ರವೇಶ ಮಾಡಲಿ, ಯಾವುದಾದ್ರು ರೂಪದಲ್ಲಿ ಬಂದು ನಮಗೆ ಸೇವಾ ಸಹಕಾರ ನೀಡಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಟಿ ನರಸೀಪುರ ತಾಲೂಕು ಪರವಾಗಿ ನಾವು ಕೇಳ್ಕೊತಾ ಇದೀವಿ. ಎಲ್ಲರಿಗೂ ನಮಸ್ಕಾರ.
ಈ ಕಡೆ ನೋಡಿ ಎಲ್ಲ. ಒಂದು ನಿಮಿಷ ನಿಲ್ಲಿಸ್ತೀನಿ ರೀ.